ಏನು ನಾನು ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲಿ ಇದ್ದೀನಿ ನನಗೆ ತಿಳ್ಕೊಳ್ಳಿ ಸಾಷ್ಟ್ರೋಕ್ತ ಸೇರ್ಕೋಬೇಕು ಈಗ ದಿನ ನಮಗೆ ಚನ್ನಪಟ್ಟದಲ್ಲಿ ಸೇರ್ಕೊಳ್ಳಿ ಅಂದ್ರೂ ಅಲ್ಲಿ ಆಗಲಿ ನಾನೇ ಬೇಡ ಅಂದೆ ಹಾಸನದಲ್ಲಿ ಸೇರಿಕೊಳ್ಳಿ ಅಂದರೂ ಆಗಲಿಲ್ಲ ಈಗ ಬೆಳಗಾಂ ಅಧಿವೇಶನ ಇತ್ತು ಇದೆಲ್ಲ ಮಹಾಧಿವೇಶನ ಇವೆಲ್ಲ ಇದ್ವಲ್ಲ ಈಗ ಮುಗ್ದಿದೆ ಈಗ ಸೇರ್ಕೊಳ್ಳೋಣ ಅಂದರೆ ಧನುರ್ಮಾಸ ಈಗ ಯಾಕೆ ಸೇರ್ತೀನಿ ಅಂತಾರೆ ಅದಕ್ಕೆ ಧನುರ್ಮಾಸ ಮುಗಿಸ್ಕೊಂಡು ಸೇರಿಕೊಡ್ತೀನಿ ಮೊದಲಿಂದಲೂ ಲೆಕ್ಕ ಆಗ್ತದೆ ನಾನು ಯಾವುದರ ಆಕಾಂಕ್ಷೆಯೂ ಇಲ್ಲ ಕಾಂಗ್ರೆಸ್ ಪಕ್ಷ ನಾನು ಪ್ರಾರಂಭ ಮಾಡಿದ್ದು ನನ್ನ ರಾಜಕೀಯ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಬೇಕಾದಷ್ಟು ಕಾರಣಗಳು ನಮಗೆ ನಾವು ವಿಧಿ ಇಲ್ದಲ್ಲೇ ಬೇರೆ ಬೇರೆ ಪಕ್ಷಗಳಿಗೆ ಹೋಗಬೇಕಾದಂಥ ಅನಿವಾರ್ಯತೆ ಆಯಿತು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆ ರಾಜಕಾರಣ ಅದನ್ನು ಅದನ್ನು ಹೇಳಲಿಕ್ಕಾಗಲ್ಲ ಆ ರೀತಿ ವ್ಯತ್ಯಾಸಗಳಾದವು ಆದ್ದರಿಂದ ನಾವು ಬೇರೆ ಬೇರೆ ಯೋಚನೆಗಳು ಮಾಡಿಕೊಂಡು ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂತು ಅದಾದ ಮೇಲೆ ಈಗ ನಾವು ಅಧಿಕೃತವಾಗಿ ಕಾಂಗ್ರೆಸ್ನಲ್ಲಿ ನಮ್ಮ ಜೀವಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ಬಿಟ್ಟು ಕಾಂಗ್ರೆಸ್ನಲ್ಲಿ ಏನು ಸೇವೆ ಮಾಡೋಕ್ಕಾಗುತ್ತೆ ಸೇವೆ ಮಾಡಿ ಏನು ಪಾರ್ಟಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಏನಾಗುತ್ತೆ ನೋಡೋಣ ಅನ್ನೋದು ನೋಡೋಣ ಇಲ್ಲ ಕಾಂಗ್ರೆಸ್ಸು ಅಂತ ಕಾಂಗ್ರೆಸ್ ಎಲ್ಲರಿಗೂ ಒಂದೊಂದು ಟೈಮ್ ಅನಿವಾರ್ಯ ಆಗುತ್ತೆ ಈಗ ಯೋಗೇಶ್ವರಿದ್ದರು ಬೇರೆ ಬೇರೆ ಪಕ್ಷದಲ್ಲಿದ್ದರು ಏನೇನೋ ಪಾಪ ಹೋರಾಟ ಮಾಡಿದರು ಕೊನೆ ಕಾಂಗ್ರೆಸ್ಸೇ ಕೈ ಹಿಡಿಬೇಕಾ ಬಂತಲ್ಲ ಹಂಗೆ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಬೆಳೆದಿದ್ದೆ ಕಾಂಗ್ರೆಸ್ನಲ್ಲೇ ಇದ್ದೀವತ್ತು ತಮಗೆ ಭಾಳ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನಾನು ಎರಡು ಸಾರಿ ಇಂಡಿಪೆಂಡೆಂಟಾಗಿ ಗೆದ್ದಾಗಲೂ ಸಹಿತ ಕಾಂಗ್ರೆಸ್ಸಿನ ಜೊತೆಲೇ ಇದ್ದೆ ಮಗ ಕಾಂಗ್ರೆಸ್ ಈಗ ಮಗ ಬಿಜೆಪಿಯಲ್ಲಿ ಅವರು ಯಾವಾಗ ಬರ್ತಾರೆ ಇಲ್ಲ ನಾವಿಬ್ಬರೂ ಸಹಿತ ಕ ಬಿ ಜೆ ಪಿನ ಬಿಟ್ಟು ಬಿಡುವಾಗಲೇ ಹೇಳಿದ್ದೀವಿ ಬಿ ಜೆ ಪಿಗೆ ರಾಜೀನಾಮೆ ಕೊಡುವಲ್ಲ ಇಬ್ಬರೂ ಹೇಳಿದ್ದೀವಿ ಕೊಟ್ಟಿದ್ದೀವಿ ಈಗ ಕಾಂಗ್ರೆಸ್ಗೆ ಇಬ್ಬರೂ ಸೇರಿಕೊಡ್ತಾಯಿದ್ದೆ ನನ್ನ ಮಗ ನಾನು ನಾನಿಬ್ಬರೂ ನನ್ನ ಮಣ್ ನಾಗಮಗ್ಲ್ ತಾಲೂಕಿನ ಜನ ನನಗೆ ಯಾವ ಪಕ್ಷನೂ ಸಹಿತ ಟಿಕೆಟ್ ಕೊಡದೇ ಇದ್ದರೂ ಸಹಿತ ಎರಡು ಸಾರಿ ಅಧಿಕೃತವಾಗಿ ಮೂರು ಸಾರಿ ಚುನಾಯಿತನ ಮಾಡಿದ್ದಾರೆ ನಾಗಮಂಗಲದಲ್ಲಿ ಮಂಡ್ಯದಲ್ಲಿ ಒಂದು ಸಾರಿ ಎಂ ಪಿ ಮಾಡಿದ್ದಾರೆ ನಾಲ್ಕು ಬಾರಿ ನನಗೆ ಚುನಾವಣೆಯಲ್ಲಿ ಜಯ ಗಳಿಸ್ಕೊಟ್ಟಾರೆ ನನ್ನನ್ನು ಯಾವ ಊರಿಗೆ ಹೋದ್ರೂ ಸಹಿತ ನನಗೆ ಎಮ್ ಎಲ್ ಎಗಿರೋಗೆ ಇಪ್ಪತ್ತೈದು ವರ್ಷ ಆಯಿತು ಯಾವ ಎಮ್ ಎಲ್ ಎಗೂ ಕೊಡದೇ ಇರ್ತಕ್ಕಂಥ ಗೌರವ ಕೊಟ್ಟು ಕರೆದು ಕೂಡಿಸ್ತಾರೆ ಅದಕ್ಕೆ ಅವಕಾಶ ಮಾಡಿರೋದು ಮಂಡ್ಯ ಜಿಲ್ಲೆ ಜನ ಮತ್ತು ನಾಗಮಂಗ್ಳೂರು ಜನ ಅದಕ್ಕೆ ಅವ್ರು ಸೇವೆ ಮಾಡ್ಕೊಂಡು ಸಾಧ್ಯವಾದಷ್ಟು ಇರೋದು ಅವಕಾಶ ಸಿಕ್ತಾಗ ಏನಾಗುತ್ತೋ ನೋಡೋಣ ಅದೇನು ನಮ್ಮ ನಮ್ಮ ಇಲ್ಲ ಯಾವುದೂ ಇಲ್ಲ ಒಟ್ಟಿನಲ್ಲಿ ಜನಕ್ಕೆ ಕೆಲಸ ಮಾಡೋಕ್ಕೆ ಈಗ ನಾವು ನಾವೀಗಾಲೇ ಒಂದು ಲೆವೆಲ್ ತಲುಪಿಟ್ಟಿದ್ದೀವಿ ಈಗ ನನಗೆ ಅಲೆ ಎಪ್ಪತ್ತು ವರ್ಷ ಸ್ವತಂತ್ರ ಆದ್ದರಿಂದ ಪಕ್ಷದಲ್ಲಿ ಇದ್ದುಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು ಈಗ ನೋಡಿ ನಾನಿಲ್ಲಿ ಬಂದೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನೂ ಇಲ್ಲ ನಿಮ್ಮನ್ನೇನೋ ಭೇಟಿ ಮಾಡಿಸ್ಬೇಕು ನಿಮ್ಮ ಜೊತೆ ಒಂದು ಕಾಪಿ ಕುಡಿಬೇಕು ಒಂದು ತಿಂಡಿ ಏನಾರು ತಿನ್ನಬೇಕು ಅಂತ ಆಸೆ ಹುಟ್ಟಿತು ನಾನು ಪ್ರೆಸ್ ಕ್ಲಬ್ಬಲ್ಲಿ ಬೇಡ ಅಂತ ಹೇಳಿದ್ದಿದ್ದೇ ಉದ್ದೇಶಕ್ಕೆ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ನಾನು ನಿಮ್ಮ ಜೊತೆ ಕೂತ್ಕೋಬೇಕು ಅರ್ಧ ಗಂಟೆ ಅಂತಲೇ ಬಂದಿರೋದು ಆಮೇಲೆ ನೀವೆಲ್ಲ ಹ್ಞೂ ಏನು ಬೆಳವಣಿಗೆ